ಕಾರವಾರದ ಕಾಳಿ ಸೇತುವೆ ನಿರ್ಮಾಣದಲ್ಲಿ ನಿರ್ಲಕ್ಷ್ಯ ವಹಿಸಿರೋದು. ಸೇತುವೆ ಕುಸಿದು ಒಂದು ವರ್ಷ ಕಳೆದ್ರೂ ಕೂಡ ಕಾಮಗಾರಿ ನಡೆದಿಲ್ಲ. ಹೊಸ ಸೇತುವೆ ನಿರ್ಮಾಣಕ್ಕೆ ಇನ್ನೂ ಕೂಡ ಐಆರ್‌ಬಿ ಕಂಪನಿ ಮುಂದಾಗಿಲ್ಲ. ಮಳೆ ಕಡಿಮೆಯಾಗಿದ್ರೂ ಕೂಡ ಸೇತುವೆ ನಿರ್ಮಾಣ ಕೆಲಸಕ್ಕೆ ಕೈ ಹಾಕಿಲ್ಲ. ಕಳೆದ ವರ್ಷ ಆಗಸ್ಟ್ 6ನೇ ತಾರೀಕು ಮುರಿದು ಬಿದ್ದಿತ್ತು ಕಾಳಿ ಸೇತುವೆ. ಸೇತುವೆ 1984ರಲ್ಲಿ ನಿರ್ಮಾಣ ಆಗಿದ್ದಂಥ ಹಳೆ ಸೇತುವೆ ಮುರಿದು ಹೋಗಿತ್ತು. ಹಳೆ ಸೇತುವೆಯ ಪಕ್ಕದಲ್ಲಿ ಮತ್ತೊಂದು ಹೊಸ ಸೇತುವೆ ನಿರ್ಮಾಣಕ್ಕೆ ಸಂಬಂಧಪಟ್ಟಂತೆ ಘನವಾಹನಗಳು ಹಾಗೂ ಲಘು ವಾಹನಗಳು ಅಲ್ಲೇ ಸಂಚಾರವನ್ನು ಮಾಡ್ತಾ ಇದೆ. ಹೊಸ ಸೇತುವೆಯ ಬಗ್ಗೆ ಸ್ಥಳೀಯರಲ್ಲಿ, ಸವಾರರಲ್ಲಿ ಆತಂಕ ಹೆಚ್ಚಾಗಿದೆ. ಮತ್ತೊಂದು ಅವಘಡ ನಡೆಯುವ ಮುನ್ನ ಸೇತುವೆ ನಿರ್ಮಾಣ ಮಾಡೋದಕ್ಕೆ ಈಗ ಒತ್ತಾಯವನ್ನ ಮಾಡ್ತಾ ಇದ್ದಾರೆ.
ಕರ್ನಾಟಕ ಹಾಗೂ ಗೋವಾವನ್ನು ಸಂಪರ್ಕ ಮಾಡುವಂತಹ ಕಾಳಿ ಸೇತುವೆ ಕಳೆದ ವರ್ಷ ಆಗಸ್ಟ್ ತಿಂಗಳಲ್ಲಿ ಕುಸಿದು ಬಿದ್ದಿತ್ತು. ಏಕಾಏಕಿ ಕುಸಿದು ಬಿದ್ದ ಪರಿಣಾಮ ಆ ದಿನ ಲಾರಿ ಕೂಡ ಏನು ನೀರು ಪಾಲಾಗಿತ್ತು. ಸೊ ಅಲ್ಲಿದ್ದ ಚಾಲಕನ ರಕ್ಷಣೆ ಮಾಡಲಾಗಿತ್ತು. ಅವತ್ತು ಏನು ಸೇತುವೆ ಕುಸಿದು ಬಿದ್ದಿತ್ತು. ಆ ಸೇತುವೆ ಇನ್ನೂ ಕೂಡ ಈಗ ನಿರ್ಮಾಣ ಆಗಿಲ್ಲ. ನಾವೀಗ ಕಾರವಾರದ ಕಾಳಿ ಬ್ರಿಡ್ಜ್ ಬಳಿ ಇದ್ದೇವೆ, ನೋಡ್ಕೋಬೋದು. ಇಲ್ಲಿ ಪರಿಸ್ಥಿತಿ ಇವತ್ತು ಕೂಡ ಅದೇ ರೀತಿಯಲ್ಲಿದೆ. ಕಳೆದ ವರ್ಷ ಏನೋ ಆಗಸ್ಟ್ ತಿಂಗಳಲ್ಲಿ ಸುಮಾರು ಆಗಸ್ಟ್ 6ರಂದು ಮಧ್ಯರಾತ್ರಿ ಒಂದು 1 ಗಂಟೆ ಅಂದಾಜಿಗೆ ಏನು ಏಕಾಏಕಿ ಸೇತುವೆ ಕುಸಿದು ಬಿದ್ದಿತ್ತು. ಸುಮಾರು 1984ರಲ್ಲಿ ನಿರ್ಮಾಣ ಆಗಿದ್ದಂತಹ ಈ ಸೇತುವೆ, ಆ ಸೇತುವೆ ಏಕಾಏಕಿ ಆದರೆ ನಡುವಲ್ಲಿ ಸ್ವಲ್ಪ ಸ್ವಲ್ಪ ಗ್ಯಾಪ್ ಬಂದು ಆ ನಂತರ ಏಕಾಏಕಿ ರಾತ್ರಿ ಕುಸಿದು ಬಿದ್ದಿತ್ತು. ಇದರಿಂದಾಗಿ ದೊಡ್ಡ ಅನಾಹುತವೇ ಒಂದು ತಪ್ಪಿದೆ. ಯಾಕಂದರೆ ಲೇಟ್ ನೈಟ್ ಸಂದರ್ಭದಲ್ಲಿ ವಾಹನಗಳ ಸಂಚಾರ ಸಾಕಷ್ಟು ಕಮ್ಮಿ ಇರ್ತದೆ. ಈ ಹಿನ್ನೆಲೆಯಲ್ಲಿ ಅವತ್ತೇನೋ ಒಂದು ಲಾರಿ ಪಾಸಾಗಿತ್ತು. ಆ ಲಾರಿ ಮಾತ್ರ ಮೇಲಿಂದ ಕೆಳಗೆ ಬಿದ್ದಿತ್ತು. ಅಲ್ಲಿದ್ದ ಲಾರಿ ಚಾಲಕನನ್ನು ಕೂಡ ಆ ಸಂದರ್ಭದಲ್ಲಿ ಪೊಲೀಸರು ಹಾಗೂ ಸ್ಥಳೀಯ ಮೀನುಗಾರರು ರಕ್ಷಣೆ ಮಾಡಿದರು. ಸೊ ಅವತ್ತು ಆದಂತಹ ಸ್ಥಿತಿ ಏನಿದೆ ಅದು ಇವತ್ತು ಕೂಡ ಒಂದು ಜನರಲ್ಲಿ ಸಾಕಷ್ಟು ಒಂದು ಭೀತಿಯ ಒಂದು ವಾತಾವರಣವೇ ಸೃಷ್ಟಿ ಮಾಡುವಂಥದ್ದು. ಸೊ ನಾವು ನೋಡ್ಕೋಬೋದು ಈಗ ಇಲ್ಲಿ ಸಂಪೂರ್ಣವಾಗಿ ಈ ಕ್ರಾಸಿಂದ ಆಗ ಸದಾಶಿವ ಗಡ ಏನು ಗುಡ್ಡ ಇದೆ, ಅಲ್ಲಿವರೆಗೇನು ಬ್ರಿಡ್ಜ್ ಇತ್ತು. ಸೊ ಆ ಬ್ರಿಡ್ಜನ್ನು ಸದ್ಯಕ್ಕೀಗ ಏನೋ ಪುಡಿ ಮುಗ್ಗಟ್ಟಲಾಗಿದೆ. ಇನ್ನು ಹೊಸ ಬ್ರಿಡ್ಜ್ ಇನ್ನು ಕನ್ಸ್ಟ್ರಕ್ಷನ್ ಮಾಡಬೇಕಷ್ಟೇ. ಇದು ಏನಿದೆ NHAI ರಸ್ತೆ, ನ್ಯಾಷನಲ್ ಹೈವೇ 66 ಆಗಿರುವಂಥದ್ದು. ಸೊ ಈ ಬ್ರಿಡ್ಜನ್ನು IRB ಅವರು ಕನ್ಸ್ಟ್ರಕ್ಷನ್ ಮಾಡಬೇಕಾಗಿತ್ತು. ಆದರೆ ಈ ಹಿಂದೆ IRB ಅವರು ಆ ಏನೋ ಹಳೆ ಬ್ರಿಡ್ಜ್ ಏನಿತ್ತು ಆ ಹಳೆ ಬ್ರಿಡ್ಜನ್ನು ಅದರ ಏನೋ ಕ್ವಾಲಿಟಿ ಇದೆ ಹೇಳ್ಕೊಂಡು ಹಾಗೆ ಬಿಟ್ಟಿದ್ರು. ಆದರೆ ಇದರಿಂದಾಗಿ ಆ ಬ್ರಿಡ್ಜ್ ಕೊಲಾಪ್ಸ್ ಆಗಿ ದೊಡ್ಡ ದುರ್ಘಟನೆ ನಡೆದೋಗಿತ್ತು. ಸೊ ಆದರೆ ಆ ಏನೋ ಬ್ರಿಡ್ಜನ್ನು ಮತ್ತೆ ಅವರು ನಿರ್ಮಾಣ ಮಾಡಬೇಕಿತ್ತು. ಆದರೆ ಕೆಲವು ಮಳೆಗಾಲ ಪ್ರಾರಂಭ ಆಗೋಕ್ಕಿಂತ ಮುಂಚೆವರೆಗೆ ಅವರ ಬ್ರಿಡ್ಜನ್ನು ಏನೋ ಪುಡಿಗಟ್ಟುವ ಕೆಲಸವನ್ನೇ ನಡೆಸ್ತಿದ್ರು. ಆದರೆ ಇನ್ನೂ ಕೂಡ ಆ ಬ್ರಿಡ್ಜನ್ನು ಮತ್ತೆ ಕನ್ಸ್ಟ್ರಕ್ಷನ್ ಮಾಡುವ ಕೆಲಸ ಇನ್ನೂ ಕೂಡ ಪ್ರಾರಂಭ ಆಗಿಲ್ಲ. ಸೊ ಜಿಲ್ಲಾಡಳಿತ ಈಗಾಗಲೇ ಅವರಿಗೆ ಒಂದು ಸೂಚನೆಯನ್ನು ಕೊಟ್ಟಿದೆ, ಆದಷ್ಟು ಶೀಘ್ರದಲ್ಲಿ ಈ ಬ್ರಿಡ್ಜನ್ನು ಮತ್ತೆ ನಿರ್ಮಾಣ ಮಾಡಬೇಕು ಅಂತ ಹೇಳ್ಕೊಂಡು. ಸೊ ಈ ಸದ್ಯಕ್ಕೆ ಮಳೆಗಾಲ ಕೂಡ ಮಳೆ ಸ್ವಲ್ಪ ಪ್ರಮಾಣ ಸಾಕಷ್ಟು ಕಮ್ಮಿ ಆಗಿದೆ. ಸೊ ಇದರಿಂದಾಗಿ ಕನ್ಸ್ಟ್ರಕ್ಷನ್ ವರ್ಕ್ಗೆ ಮತ್ತೆ ಮುಂದಾಗುವ ಸಾಧ್ಯತೆ ಕೂಡ ಇದೆ. ಇನ್ನು ಉಚಿತವಾಗಿ ಮತ್ತೆ ಅವರು ಏನೋ ರಸ್ತೆಯನ್ನು ನಿರ್ಮಾಣ ಮಾಡ್ತಿದ್ದಾರೆ. ಸೊ ಆ ಬ್ರಿಡ್ಜಲ್ಲಿ ಅದೇ ನಿಟ್ಟಿನಲ್ಲಿ ಅವರು ಈಗ ಈ ಏನು ಹಳೆ ಸೇತುವೆ ಏನಿದೆ ಅಲ್ಲಿ ಮತ್ತೆ ವಾಪಸ್ ಹೊಸ ಸೇತುವೆಯನ್ನು ನಿರ್ಮಾಣ ಮಾಡಬೇಕು, ಯಾವುದೇ ಅವರದೇ ಕಾಸ್ಟಲ್ಲಿ ಮಾಡಬೇಕು ಅಂತ ಹೇಳ್ಕೊಂಡು ಒಂದು ಸೂಚನೆ ಕೂಡ ಕೊಟ್ಟಿರುವಂಥದ್ದು. ಸೊ ಈಗ ಮತ್ತೆ ಈಗ IRB ಅವರು ಈ ಕೆಲಸವನ್ನು ಮಾಡಲು ಈಗ ನಿರ್ಧಾರ ಕೂಡ ಮಾಡಿದ್ದಾರೆ. 1 ವರ್ಷಗಳ ಕಾಲ ಯಾವುದೇ ಕೆಲಸವನ್ನು ಮಾಡಲು ಮುಂದಾಗಿಲ್ಲ. ಸೊ ಸದ್ಯಕ್ಕೀಗ ಜಿಲ್ಲಾಡಳಿತ ಹಾಗೂ NHA ಸೂಚನೆ ಮೇರೆಗೆ ಸ್ವಲ್ಪ ದಿನಗಳ ಬಳಿಕ ಮತ್ತೆ ಕನ್ಸ್ಟ್ರಕ್ಷನ್ ಕೆಲಸ ಮಾಡುವಂತಹ ಒಂದು ಭರವಸೆ ಕೂಡ ಕೊಟ್ಟಿರುವಂಥದ್ದು. ಅದೀಗ ಸಾಕಷ್ಟು ತಡವಾಗಿದೆ. IRB ಅವರು ಕೂಡಲೇ ಇಲ್ಲಿ ಬಂದು ಈ ಬ್ರಿಡ್ಜನ್ನು ನಿರ್ಮಾಣ ಮಾಡಬೇಕಾಗಿದೆ. ಯಾಕಂದರೆ ಒಂದೇ ಬ್ರಿಡ್ಜ್ ಇಲ್ಲಿ ಇರುವಂಥದ್ದು. ಸೊ ಅದರಲ್ಲೇ ಘನವಾಹನಗಳು ಹಾಗೂ ಲಘು ವಾಹನಗಳು ಕೂಡ ಹೋಗ್ತಾ ಇದೆ. ಸೊ ಒಂದು ಬ್ರಿಡ್ಜ್ಗೆ ಅದಕ್ಕೆ ಸಾಕಷ್ಟು ಒಂದು ಏನೋ ಪ್ರೆಷರ್ ಬೀಳುವ ಸಾಧ್ಯತೆ ಕೂಡ ಇದೆ. ಸೊ ಆದಷ್ಟು ಬೇಗ ಇಲ್ಲಿ ಹೊಸ ಬ್ರಿಡ್ಜ್ ನಿರ್ಮಾಣ ಆಗಬೇಕಾಗಿದೆ. ಈ ಮೂಲಕ ಕರ್ನಾಟಕ ಹಾಗೂ ಗೋವಾಕ್ಕೆ ಒಂದು ಸಂಪರ್ಕ ಏನು ಸೇತುವೆ ಇದೆ, ಅದು ಮತ್ತೆ ಪೂರ್ಣ ಪ್ರಮಾಣದಲ್ಲಿ ನಿರ್ಮಾಣ ಆಗಬೇಕಾಗಿದೆ. ಕ್ಯಾಮರಾ ಪರ್ಸನ್ ಗಿರೀಶ್ ನಾಯ್ಕ್ ಜೊತೆ ಭರತರಾಜ್ ಕಲ್ಲಡ್ಕ, Asianet Suvarna News, Karwar.
ಇದು Asianet news network ಪ್ರಸ್ತುತಿ.